ಮನುಷ್ಯ ಬೆಳಿಬೇಕು, ಸತ್ರ ನಾಲ್ಕು ಮಂದಿ ವಜ್ಜೆ ಆಗ್ಬಾರ್ದು ನಾಳೆ.
ನಾವ್ ಯಾರಿಗೂ ವಜ್ಜೆ ಆಗಿಲ್ಲಪ್ಪ, ನಾವ್ ಎಲ್ರಿಗೂ ಬೇಕಾಗಿವಿಲ್ಲಪ್ಪ, ಹೌದಿಲ್ಲ? ನಾವ್ ಹೆಣ್ಮಕ್ಳು ಬೇಕಾಗಿದ್ರೆ ಸಾಕು, ನಿಮ್ಗೇನ್ ಬೇಕಾಗಿಲ್ಲ ನಮ್ಗೆ.
ಅದ್ರಿ ಅವ ಹೆಣ್ಮಕ್ಳು ಎಲ್ಲಿದ್ರಿ ಹೊಡ್ರಿ ಚಪ್ಪಾಳೆ ನೋಡೋಣ.
ಇವ ನನ್ ಕಣ್ಣಿಗೆ ಕಾಣವಲ್ರಿ ತಡಿಯವ್ರು.
ಆ ಬಿಡ್ರಿ ಅವ ಸಾಕು, ನಾಳೆ ರೊಟ್ಟಿ ಅದು ಬಡಿದಿರ್ತದೆ.
ಎಲ್ಲದಿರಿ ಬಿಡವರ ಕಾಣಕತ್ತೀರಿ? ಹಾ, ಅದಿರಿ ಅದಿರಿ, ಬೆಂಕಿದೆ.
ಏ ಬಾಳ ಮುಂದೆ ಹೋಗ್ಬೇಡ, ಬಾ ಹೊಳೆ ಬರೋದಲ್ಲಿ.
ಏ ನಡಿತೈತಿ.
ಬಲಗೆ ಬಲಗೆ
ಏ ಈ ಕಡೆ ಹುಡುಗರು ಎಷ್ಟು ಚಂದ ನಿಂತಾರಪ್ಪ.
ಅಯ್ಯ ಅವಿ, ಅವ್ರ ಕೈಯ ಸಿಗ ನೀ ನೆಲಗದ್ದೆ ಸೇತಿ ಅಂದ್ರೆ ಏನ?
ಹಾ? ಏ ನೀವು ಸುಮ್ಮನೆ ಸ್ವಲ್ಪ ನಮ್ಮ ಪರವಾಗಿ ಹಾಕಿ.
ಅಲ್ಲ, ಭತ್ತ ಏನದ?
ಬತ್ ಬತ್ತ ಹೆಂಗಿರ್ತಿ
ನಾಟಿ ಮಾಡಕ್ ಹಚ್ತಾರ ಅಂದ. ಹಾ,
ನಾಟಿ ಗಿಟಿ ಏನಿಲ್ಲ.
ಅವ
ಅವಾರ ಎಲ್ರು ಆರಾಮದಿರಿ?
ಆರಾಮದ್ದಲ್ಲೇ ಬಂದಾರ.
ಬಹಳ ತ್ರಾಸ ಹಂಗ ನಾ ಮಾತಾಡಕತ್ತೀನಿ ನೋಡಿ, ನಿಮ್ ಜೊತೆಗೆ ಬಹಳ ತ್ರಾಸ ಮಾಡ್ಕೊಳಕತ್ತಾನ.
ಹುಡುಗರ ಅಕೌಂಟ್ದಾಗ ಇರ್ಬೇಕು ಕೋಟಿ ಕೋಟಿ ಗಟ್ಟಲೆ ಹಣ ಜಮಾ.
ಆ ನನ್ನ ಕೈಯ ಸಿಕ್ಕರೆ ಡೈರೆಕ್ಟ್.
ಏ ಏ, ಏನ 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 ಏನ
ಏ ನಾ ಅಂದಿಲ್ಲ, ಏ ಅವ್ರನ್ನ ಕೇಳ, ಅಂದಾರ ಕೇಳ, ಅಲ್ಲಿ ಅದಾರ.
ಏನ್ ಅನಾಹುತ?
ಹೇಳತನ ಬಿಡಂಗಿಲ್ಲ. ಏನದು ಕರೆಕ್ಟ್ ಗ್ಯಾಪ್ ಕೊಡ್ಬೇಡ್ರಿ ನಮ್ಗೆ.
ಏನ ಏ ಅಣ್ಣ, ಏನ ಹುಲಿಗಳು
ಹಾ ಗಜನ
ಭಜನಾ, ಏ ಭಜನಾ ಭಜನಾ.
ಭಜನಾ ಭಜನಾ ತಪ್ಪು ತಿಳ್ಕೊಬಾರ್ದು,
ಇವತ್ತು ಗಣಪನ ಕಳಿಸ್ತಾರ, ಭಜನಾ ಮಾಡತ್ತಾರ ಅವ್ರು.
ತಪ್ಪು ತಿಳ್ಕೊಬಾರ್ದು ಅಜ್ಜಿ.
ಇಲ್ಲ, ಎಷ್ಟು ಕೆಟ್ಟವ್ರದಿರಿ ಗೊತ್ತ ನೀವು?
ನಾವ್ ಮೊದಲು ಚಲೋನ ಇದ್ವಿ, ಯಾವಾಗ ನಿಮ್ಮಿಂದ ಬೆನ್ನ ಹತ್ತಿದ್ ಪೂರ ಸುಮಾರು ಆಗ್ಬಿಟ್ಟಿವಿ ನಾವು.
ಹಾ
ಹಾ, ಇತ್ತಿತ್ತೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರ್ ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ ಗೌರ್ಮೆಂಟ್ ನೌಕರಿ ಇರಬೇಕು, ಅಗರ್ಭ ಶ್ರೀಮಂತ ಇರಬೇಕು, 25 ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು.
ಹಾ,
ಗಂಡನ ಮನೆ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಹಂಗೇನಿಲ್ರಿ.
ಅದಕ್ಕೆ ಹೇಳಿದ್ರಿ ನಮ್ಮ ಹುಡುಗರಿಗೆ, ನಮ್ಮ ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ನೀವು ನಾವು ಇಂತ 10 ಹುಡುಗಿಯರು ಹೋದ್ರೆ ಏನಾಯ್ತು, 11ನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗ್ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಬೆಂಕಿ ಸರ, ಬೆಂಕಿ ಬೆಂಕಿ ಗೋವಾ
ಹಲೋ, ಏ ನಮಗೂ ಇರ್ಲ ಅಂತ ತಿಳ್ಕೊಂಡ್ರಿ, ನಮಗೇನ ಅಂದಿಲ್ಲ ಚಂದಿಲ್ಲ.
ಏನು ಏ ಬಾ,
ಹಾ ನೀವಿಲ್ಲ ಅಂದ್ರ
ಸರ.
ದೇವ್ರ ಎಲ್ಲ ನಿನಗೆ ಕೊಟ್ಟಂಕ.
ಗುರುಗಳ ಗುರುಗಳ ಅಂದ ಚಂದ ಇದ್ದಿದ್ದು ಯಾವ ಸುದ್ದಿ ಇರೋದಿಲ್ಲ.
ಏನ್ ನೀವು ಸುತ್ತದಿರಿ ಏನ್ ಫಸ್ಟ್ ನೋಡ್ಕೊರಿ. ನಾವ್ ಚಂದ ಅದೀವಿ, ಏನ ಮನಸ್ಸಿಂದ ಚಂದ ಅದೀವಿ ಸಾಕು.
ಎಲ್ಲೆ ಎಲ್ಲೆ
ಮತ್ತ ಅದನ್ನೇನ್ ಮಾತಾಡ ಮನಸ್ಸು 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 ಹೌದಿಲ್ರಿ? ಇಲ್ಲ ಅಂದ್ರೆ ನಿಮ್ಗೂ ಇಲ್ಲ ಅಂತ.
ಅಯ್ಯ ಅಣ್ಣ, ಏ ಇಲ್ಲ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗ.
ಹೌದು
ಯಾಕೋ ವಿಚಾರ ಹೆಂಗ ನಿಮಗ?
ಹೌದು.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗ, ಎಲ್ಲಾರು ಒಳಗೋಗಿ ಪೂಜೆ ಮಾಡಿ ನಡೀತೈತಿ.
ಅಂದ್ರೆ ಹೆಣ್ಮಕ್ಳ ಮನಸ್ಸು ದೇವ್ರ ಮುಂದೆ ಗಂಟೆ ತಗೊಂಡು ಬಂದವ್ರ ಹುಡುಗಿ ಹೋಗ್ಬೇಕು. ಏನು ಮಾತಾಡ್ತೀವ?